ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಇವತ್ತು ಎರಡು ಪ್ರೋಮೋ ಅಪ್ಲೋಡ್ ಆಗಿದೆ, ಬೆಳಗ್ಗೆ ಒಂದು ಕೂಡ ಅಪ್ಲೋಡ್ ಆಗಿತ್ತು. ಸೊ ಅದ್ರ ಬಗ್ಗೆ ಕೂಡ ಮಾತಾಡಿರಲಿಲ್ಲ. ಸೊ ಅದ್ರ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿನೇ ಸೊ ನನ್ನ ಒಂದು ಅನಿಸಿಕೆ ಹಂಚ್ಕೊಂತೀನಿ ಅಂತ ಹೇಳ್ತಾ, ಸೊ ಎರಡನೇ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಸೊ ಈ ಒಂದು ಪ್ರೋಮೋದಲ್ಲಿ ಮಾತಾಡಬೇಕಾದ್ರೆ ಮಂಜುಳಾ ಆ್ಯಂಡ್ ರಾಶಿಕಾ ಇಬ್ಬರು ಕೂಡ ಜಂಟಿ ಒಂದು ಅಭ್ಯರ್ಥಿಗಳು ಅಂತಲೇ ಹೇಳ್ಬೋದು, ಸ್ಪರ್ಧಿಗಳು. ಸೊ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಆ್ಯಂಡ್ ಅವರಿಬ್ಬರ ಮಧ್ಯೆನೇ ಕಿತ್ತಾಟ ಶುರುವಾಗಿರುವಂಥದ್ದು. ಅದು ಫನ್ ಆಗಿ ಏನೋ ಸ್ಟಾರ್ಟ್ ಮಾಡಿದಂಥ ಮಂಜುಳಾ ಅವರು, ಸೊ ಅದು ಕೊನೆಗೆ ಸೀರಿಯಸ್ ಆಗಿ ಒಂದು ಕಿತ್ತಾಟಕ್ಕೆ ಕಾರಣವಾಗಿದೆ. ಅಲ್ಲಿ ಅಗೇನ್ ಅಪೋಸಿಟಲ್ಲಿರುವಂಥ ಅಶ್ವಿನಿ ಗೌಡ ಆ್ಯಂಡ್ ಜಾನ್ವಿ ಅವರಿಗೆ ಖುಷಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಮಂಜುಳಾ ವಿರುದ್ಧ ಸೊ ರಾಶಿಕಾ ಅವರು ಕಿತ್ತಾಟಕ್ಕೆ ಶುರು ಹಚ್ಕೊಂಡಿರೋದ್ರಿಂದ ಆಗಿರೋ ವಿಷಯ ಇಷ್ಟೇ. ಸೊ ಅಲ್ಲಿ ಮಂಜುಳಾ ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಈ ಹುಡುಗಿ ಪದೇ ಪದೇ ಅಂದರೆ ಬಾತ್ರೂಮ್ ಬಾತ್ರೂಮ್ ಅಂತ ಇರುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ದು. ಅದು ಮೇ ಬಿ ಫನ್ನಾಗಿ ಹೇಳಿದ್ರು ಅಂತ ಅನ್ಸುತ್ತೆ, ಬಟ್ ಅದನ್ನೇ ಸೀರಿಯಸ್ ಆಗಿ ತಗೊಂಡಂಥ ಅಸುರಾಧಿಪತಿಯಾದಂಥ ಸುದಿ ಅವರು ಸೊ ಇನ್ನು ಮುಂದೆ ನನ್ನ ಆಜ್ಞೆ ಅಥವಾ ಆದೇಶ ಇಲ್ಲದೇನೆ ಸೊ ಹೋಗಬಾರ್ದು ಬಾತ್ರೂಮ್ಗೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಅದು ರಾಶಿಕಾ ಅವರಿಗೆ ಸ್ವಲ್ಪ ಪರ್ಸನಲ್ ಆಗಿ ಹಿಟ್ ಆಗಿದೆ ಅಂತ ಅನ್ಸುತ್ತೆ. Because personal ಥಿಂಗ್ಸ್ಗೆಲ್ಲ, ಪರ್ಸನಲ್ ಕೆಲಸಕ್ಕೆಲ್ಲನೂ ಸೊ ನಿಮ್ಮ ಅಪ್ಪಣೆ ಬೇಕೆ ಅನ್ನೋ ರೀತಿಯಲ್ಲಿ ಕ್ವಶನ್ ಮಾಡ್ತಿರುವಂಥದ್ದು. ಸೊ ಅದಕ್ಕೆ ಕಿತ್ತಾಟಗಳು ಶುರು ಆಗಿರುವಂಥದ್ದು. ಸೊ ಅಲ್ಲಿ ಅಗೇನ್ ರಾಶಿಕಾ ಅವರು ಸುದಿ ಅವ್ರನ್ನ ಕೇಳೋದ್ರ ಜೊತೆಗೆ ಸೊ ಈ ಕಡೆ ಮಂಜುಳಾ ಅವ್ರಿಗೂ ಕೂಡ ಕ್ವಶನ್ ಮಾಡೋ ರೀತಿಯಲ್ಲಿ ಆಗ್ತಾ ಇದೆ. ಸೊ ಅಗೇನ್ ಅಲ್ಲಿ ಚಪ್ಪಾಳೆ ಬಡಿತಿರುವಂಥದ್ದು ಅಶ್ವಿನಿ ಗೌಡ ಆ್ಯಂಡ್ ಜಾನ್ವಿ ಅವರು. ಹೆಂಗೆ ಅಲ್ಲಿ ಸುದಿ ಅವರ ವಿರುದ್ಧವಾಗಿ ನಿಂತಿರುವಂಥದ್ದು ಯಾರು? ಅಶ್ವಿನಿ ಗೌಡ ಆ್ಯಂಡ್ ಜಾನ್ವಿ ಅವರು. ಸೊ ಇವ್ರು ಅವ್ರ ವಿರುದ್ಧನೇ ದಂಗೆ ಎದ್ದು ಯಾರು ಹೇಳಿದ್ರು ಕೂಡ ಸೊ ಅವ್ರಿಗೆ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಇವಾಗ ಚಪ್ಪಾಳೆ ಬಡಿತಿರುವಂಥದ್ದು ರಾಶಿಕಾ ಅವರು ಒಟ್ಟಿನಲ್ಲಿ ರೊಚ್ಚಿಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಮಂಜುಳಾ ಭಾಷಿಣಿ ಅವ್ರದ್ದು ಏನೋ ಅಂತ ಗೊತ್ತಿಲ್ಲ, ಮೊನ್ನೆ ಕೂಡ ಹಂಗೆ ಆಯಿತು. ಸೊ ಸಿ ಒಂದು ಫನ್ನಾಗಿ ಏನೋ ಮಾಡಬೇಕು ಅಂತ ಶುರು ಮಾಡಿದಂಥದ್ದು, ಸೊ ಅದು ಸೀರಿಯಸ್ ಆಗೋಯ್ತು. ಸೊ ಇಲ್ಲಿ ಮೊನ್ನೆ ಇವನೊಂದು ಮಾತು ಹೇಳಿದ, ಯಾರು ಗಿಲ್ಲಿ ಒಂದು ಮಾತು ಹೇಳಿದ, ಈ ಹೆಣ್ಮಕ್ಳ ಜಗಳ ಹೆಂಗೆ ಅಂತಂದರೆ ಅದು ಅದು ಹೆಂಗಾದ್ರೂ ಸ್ಟಾರ್ಟ್ ಆಗಲಿ ಜಗಳ, ಬಟ್ ಅದು ಕೊನೆ ಆಗುವಂಥದ್ದು ಅಥವಾ ಎಂಡ್ ಆಗುವಂಥದ್ದು ಸೀರಿಯಸ್ ಆಗಿ ಅಂತ. ಗಂಡು ಮಕ್ಳದ್ದು ಹಂಗಲ್ವಂತೆ. ಸೊ ಅದನ್ನು ಯಾವ ರೀತಿಯಲ್ಲಿ ಬೇಕಾದ್ರೂ ನಾವು ಪೋರ್ಟ್ರೇ ಮಾಡ್ಬೋದು. ಸೊ ಜಗಳ ಶುರು ಆದಮೇಲೆ ಅದನ್ನು ನಾವು ಕಾಮಿಡಿ ಆಗಿ ಬೇಕಾದ್ರೂ ಎಂಡ್ ಮಾಡ್ಬೋದು, ಅಥವಾ ಸೀರಿಯಸ್ ಆಗಬೇಕಾದ್ರೆ ಎಂಡ್ ಮಾಡ್ಬೋದು. ಬಟ್ ಹೆಣ್ಮಕ್ಳದ್ದು ಹಂಗಲ್ಲ, ಅದು ಹೆಂಗೆ ಇದ್ರೂ ಕೂಡ ಅದು ಒಂದು ರೀತಿಯಲ್ಲಿ ಜಗಳದಲ್ಲೇ ಸೀರಿಯಸ್ ಆಗೇ ಎಂಡ್ ಆಗುವಂಥದ್ದು ಅಂತ ಅದು ಅದೇ ರೀತಿಯಲ್ಲಿ ಆಗ್ತಾ ಇದೆ. ಮಂಜುಳಾ ಅವರು ಏನೋ ಸುಮ್ಮನೆ ಅವ್ರ ಮೇಲೆ ಎತ್ತಾಕಬೇಕು ಅಥವಾ ಆಡ್ಕೊಬೇಕು ಅನ್ನೋ ಒಂದು ರೇಗಿಸ್ಬೇಕು ಅನ್ನೋ ರೀತಿಯಲ್ಲಿ ಮಾಡಿರುವಂಥದ್ದು ರಾಶಿಕಾಗೆ. ಬಟ್ ಅದು ಕೊನೆಗೆ ಏನಾಯಿತು, ಸೀರಿಯಸ್ ಆಗೋಯ್ತು. ಯಾವಾಗ ಅಲ್ಲಿ ಅಸುರಾಧಿಪತಿ ಆದಂಥ ನನ್ನ ಒಂದು ಅಪ್ಪಣೆ ಇಲ್ಲದೇ ಬಾತ್ರೂಮ್ಗೆ ಹೋಗ್ಬಾರ್ದು ಅನ್ನುವಂಥದ್ದು, ಅವಾಗ ಪರ್ಸ್ನಲ್ ಆಗಿ ವಿಷಯಕ್ಕೆಲ್ಲ ನಿಮ್ಗೆ ಹೇಳಿ ಹೋಗ್ಬೇಕು, ಅಪ್ಪಣೆ ತೊಗೊಂಡು ಹೋಗ್ಬೇಕು ಅನ್ನುವಂಥದ್ದು ಅಲ್ಲಿ ರಾಶಿಕಾಗೆ ಹಿಟ್ಟಾಯಿತು. ಸೊ ಅದಕ್ಕೆ ಅವರು ಸ್ವಲ್ಪ ಕೋಪ ಗೀಪ ಎಲ್ಲ ಮಾಡ್ಕೊಂಡ್ರು. ಇಲ್ಲಿ ಅಶ್ವಿನಿ ಗೌಡ ಆ್ಯಂಡ್ ಜಾನ್ವಿ ಅವರಿಗೆ ಖುಷಿ ಆಗ್ಬಿಡ್ತು. ಸೊ ಅಲ್ಲಿ ಅಶ್ವಿನಿ ಗೌಡ ಜಾನ್ವಿಗಳಂತದ್ದು ಅವರಿಬ್ಬರು ಮತ್ತೆ ಕಿತ್ಕೊಂತ ನೋಡುವಂತ <laughs> ಎಷ್ಟು ಖುಷಿ ಅಲ್ಲ, ಆ ಇಬ್ರು ಚೆನ್ನಾಗಿದ್ದಾರೆ ಅಂತಂದರೆ ಹೊಟ್ಟೆ ಉರಿತದೆ, ಹಾಳಾಗೋಯ್ತು ಅಂತಂದರೆ ಖುಷಿ ಅಶ್ವಿನಿ ಗೌಡ ಅವ್ರಿಗೆ. ಏನು ಗುರು ಇದು, ಅದೇ ಏನು ಮಾಡೋಕ್ಕಾಗಲ್ಲ, ಅವ್ರ ಸಂಘಕ್ಕೆ ಸೇರಿಸ್ಕೋಬೇಕಲ್ಲ ಇವಾಗ ರಾಶಿಕಾಗೆ, ಅದೆಲ್ಲ ಮಾಡೇ ಮಾಡ್ತಾರೆ. ಆ್ಯಂಡ್ ಇದ್ರ ಬೆಳಿಗ್ಗೆ ಅವ್ನು ಬಂದಂತಹ ಪ್ರೋಮೋದಲ್ಲಿ ರಾ ನಮ್ಮ ರಕ್ಷಿತಾ ಅವರು ಸೊ ಅಲ್ಲಿ ಸುದಿ ಮೇಲೆ ಸಿಕ್ಕಾಪಟ್ಟೆ ರೊಚ್ಚಿಗೆದ್ಬಿಟ್ಟಿದ್ರು. ನಾಚಿಕೆ ಆಗಲ್ವ ನಿಮಗೆ, ಎಷ್ಟು ಕೆಟ್ಟವರು ನೀವು, ಹಾಗೆ ಹೀಗೆ ಎಲ್ಲ ಒತ್ತಿ ಒತ್ತಿ ಮಾತಾಡ್ತಾ ಇದ್ರು. ಕಾರಣ ಏನು ಅಂತಂದರೆ, ಪಾಪ ಹುಡುಗಿ ಏನೋ ಅಡುಗೆ ಮಾಡ್ಕೊಂತಿರ್ತದೆ. ಸೊ ಈ ಮನುಷ್ಯ ಅಸುರಾಧಿಪತಿ ಅಂತ ಹೇಳ್ಬಿಟ್ಟು ಅಲ್ಲ, ತಿನ್ನೋ ಅನ್ನಕ್ಕೆ ಹೋಗ್ಬಿಟ್ಟು ಆ ಥರ ಮಾಡ್ಬೇಕಿತ್ತ, ಬೇಕಿರಲ್ಲ ಅಂತ ನನಗಿಸುತ್ತೆ. ಬೇರೆ ವಿಷಯದಲ್ಲಿ ಶಿಕ್ಷೆ ಕೊಡಲಿ, ಏನೇ ಮಾಡಲಿ, ಬಟ್ ತಿನ್ನೋ ಅನ್ನಕ್ಕೆ ಅಂತ ಮಾಡಿದಾಗ ಏನಾಗುತ್ತೆ ಅಂದರೆ ಯಾರಿಗೆ ಅಲ್ಲಿ ಸ್ವಲ್ಪ ಹಿಟ್ಟಾಗುತ್ತೆ, ಹರ್ಟ್ ಆಗುತ್ತೆ. ಓಕೆ, ಸೊ ಹೊರಗಡೆ ಕೂತಂಥ ಆಡಿಯನ್ಸ್ಗೂ ಕೂಡ ಬೇಜಾರು ಅನ್ಸುತ್ತೆ, ಏನಪ್ಪ ಗುರು ಇವನು, ಎಂಥ ಅಸುರಾಧಿಪತಿ ಇವನು, ಸೊ ತಿನ್ನೋ ಅನ್ನಕ್ಕೆ ಇದಾಗ್ದಂತ. ಓಕೆ, ಅಸುರಾಧಿಪತಿ ಸರ್ವೋಚ್ಚ ನಾಯಕ, ಕಠು ಕಠೋರವಾಗಿದ್ದಾನೆ, ಕೆಟ್ಟವನು ಎಲ್ಲ ಓಕೆ, ಬಟ್ ತಿನ್ನೋ ಅನ್ನಕ್ಕೆ ಬೇಡವಾಗಿತ್ತೇನೋ ಅಂತ ನನಗೂ ಅನ್ಸುತ್ತೆ. ಆ ಹುಡುಗಿ ಏನೋ ಮಾಡ್ಕೊಂತಿರ್ತದೆ ಪ್ಯಾನಲ್ಲಿ, ಸೊ ಅಲ್ಲಿ ಹೋಗ್ಬಿಟ್ಟು ಗ್ರೀನ್ ಟೀ ಹಾಕ್ಬಿಡ್ತಾನೆ ಆ ಒಂದು ಪ್ಯಾನಲ್ಲಿ. ಸೊ ಆ ಹುಡುಗಿ ರೊಚ್ಚಿಗೆದ್ಬಿಡುತ್ತೆ, ನೀವು ಎಷ್ಟು ಕೆಟ್ಟವರು, ನೀವು ತಿನ್ನೋ ಅನ್ನಕ್ಕೆ ಹಿಂಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಆ ಕೋಪದಲ್ಲಿ ಏನು ಮಾಡುತ್ತೆ ಹುಡುಗಿ, ಇಡೀ ಮನೆಗೆ ಮಾಡ್ತಿರೋಂಥ ಅಡುಗೆಯಲ್ಲಿ ತೊಗೊಂಡೋಗಿ ಅದೇ ಒಂದು ಪ್ಯಾನಲ್ಲಿ ಏನು ಗ್ರೀನ್ ಟೀ ಹಾಕಿದ್ದ ಆ ಗ್ರೀನ್ ಟೀ ಹಾಕಿರುವಂಥ ಪ್ಯಾನ್ನ ತೊಗೊಂಡೋಗಿ ಅವ್ರ ಅಡುಗೆ ಮೇಲೆ ಹಾಕ್ಬಿಡ್ತದೆ. ಸೊ ಅಲ್ಲಿ ಮಂಜು ಭಾಷಿಣಿ ಅವರು ರೊಚ್ಚಿಗೆದ್ಬಿಟ್ರು ಅಲ್ಲಿ, ನೀನು ನಾಟಕ ಆಡ್ಬೇಡ, ತಿನ್ನೋ ಊಟಕ್ಕೆಲ್ಲನೂ ಅಡುಗೆಗೆಲ್ಲನೂ ಇದು ಮಾಡ್ಬೇಡ, ಹಾಗೆ ಹೀಗೆ ಅಂತ. ಅಲ್ಲ, ಆ ಪಾಪ ಆ ಹುಡುಗಿಗೆ ಏನಾದರೂ ಹಾಕಿದಾಗ ನೀವು ಯಾರಾದರೂ ಮಾತಾಡಿದ್ರ? ಆ ಹುಡುಗಿ ಹೇಳೋ ಪ್ರಕಾರ ಅಲ್ಲಿ ಯಾರೂ ಮಾತಾಡಿಲ್ವಂತೆ. ನನಗೆ ಆದಾಗ ನೀವು ಯಾರಾದರೂ ಮಾತಾಡಿದ್ರ? ನನಗೆ ಒಂದು ನ್ಯಾಯ ನಿಮಗೆ ಒಂದು ನ್ಯಾಯ ಅನ್ನೋ ರೀತಿಯಲ್ಲಿ ಮಾತಾಡಿತ್ತು. ಬಟ್ ನೀವು ಅಟ್ಲೀಸ್ಟ್ ಅವಾಗ ಯಾರಾದರೂ ರೈಸ್ ಮಾಡ್ಬೋದಾಗಿತ್ತು, ತಿನ್ನೋ ಅನ್ನಕ್ಕೆ ಆ ಥರ ಹಾಕ್ಬಾರ್ದಾಗಿತ್ತು ಸುದಿ ಅವರು ಅಂತ. ಆಮೇಲೆ ನಿಮ್ಮ ನಾಚಿಕೆ ಆಗಲ್ವಾ ಅಂತಂದರೆ ಆಗಲ್ಲ ಆಗಲ್ಲ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು ಸುದಿ ಕಡೆಯಿಂದ. ಇದು ಒಂದು ರೀತಿಯಲ್ಲಿ ಕೆಟ್ಟ ಮನಸ್ಥಿತಿ ಅನ್ನುವಂಥ ರೀತಿಯಲ್ಲಿ ತೋರಿಸುತ್ತೆ. ಅದೇ ಓಕೆ, ಅಸುರಾಧಿಪತಿ ಎಲ್ಲ ಕ್ಯಾರೆಕ್ಟರ್ ಕೊಳ್ಳಿ, ಒಂದು ಸ್ವಲ್ಪ ಏನಾದರೂ ಮಾನವೀಯತೆ ಉಳಿಸ್ಕೊಬೇಕು ಅಂತ ನನಗನ್ಸುತ್ತೆ. ಕ್ಯಾರೆಕ್ಟರ್ ಓಕೆ, ಬಟ್ ಜನಗಳ ಒಂದು ದೃಷ್ಟಿಯ ಕೋನ ಅಂತ ಬಂದಾಗ ಇದಕ್ಕೇನಾದರೂ ಬ್ಯಾಕ್ ಫೈರ್ ಆಗ್ಬೋದೇನೋ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ಬೋದಾಗಿತ್ತು. ಬಟ್ ಅಲ್ಲಿ ಮಾಡಲಿಲ್ಲ ಅಂತ ಅನ್ಸುತ್ತೆ. ಬಟ್ ರಕ್ಷಿತಾ ಮಾತ್ರ ಫುಲ್ಲು ರೇಜ್ ಆಗಿಬಿಟ್ಟಿದ್ರು. ಸೊ ಅಲ್ಲಿ ಮಂಜುನಾ ಭಾಷಿಣಿ ಆ ಪ್ಯಾನ್ ತೊಗೊಂಡು ಎತ್ತಾಕಕ್ಕೆಲ್ಲ ಹೋದರು. ಸೊ ಅಷ್ಟೊಂದೆಲ್ಲ ರ್ಯಾಶ್ ಆಗಿ ಅವ್ರ ಕಡೆಯಿಂದ ಕೂಡ ಬೇ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. Because ಅವರು ಅರ್ಥ ಮಾಡ್ಕೋಬೇಕಾಗಿತ್ತು. ಸೊ ಅವಳು ಪ್ಯಾನ್ ಒಳಗಡೆಗೆ ಆ ಥರ ಹಾಕಿದ್ದಾರೆ, ಅವ್ಳು ತಂದು ಇಲ್ಲಿ ಹಾಕಿದ್ದಾಳೆ. ಸೊ ಒಂದು ರೀತಿಯಲ್ಲಿ ಅವ್ರು ಮಾಡಿದ್ರು ಅಂತ ಹೇಳ್ಬಿಟ್ಟು ಇವ್ರು ಮಾಡಿದ್ರು, ಕೋಪದಲ್ಲಿ ಮಾಡಿದಂತ ಅನ್ಸುತ್ತೆ ನನಗೆ. ಬಟ್ ಅದಾದಮೇಲೆ ರಕ್ಷಿತಾ ಸ್ವಲ್ಪ ಕಣ್ಣೀರೆಲ್ಲ ಹಾಕಿದ್ರು, ಮೇ ಬಿ ಬೇಜಾರಾಗಿರುತ್ತೆ. ಸೊ ಈ ಥರ ಮಾಡಿದ್ರು ಅಂತ ನಾನು ಅವ್ರಿಗೆ ಆ ಥರ ಮಾಡಿದೆ ಅನ್ನೋ ರೀತಿಯಲ್ಲಿ ಏನಾದರೂ ಆಗಿರ್ಬೋದೇನೋ. ಬಟ್ ಇವತ್ತು ಕನ್ನಡ ಆ ಒಂದು ಸ್ವಲ್ಪ ಪದಗಳೆಲ್ಲ ಸ್ವಲ್ಪ ಚೆನ್ನಾಗೇ ಬಂತು ಅಂತಲೇ ಹೇಳ್ಬೋದು. ಕೋಪದಲ್ಲಿ ಬಂದರೂ ಕೂಡ ಚೆನ್ನಾಗೇ ಮಾತಾಡಿದ್ರು ರಕ್ಷಿತಾ ಅವರು ಅಂತಲೇ ಹೇಳ್ತೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಸೊ ಆ ಪ್ಯಾನ್ ಒಳಗಡೆಗೆ ಹಾಕಿರುವಂಥದ್ದು ರಕ್ಷಿತಾ ತಪ್ಪು ಅಂತ ಅನ್ಸುತ್ತಾ, ಅಥವಾ ಸುದಿ ತಪ್ಪು ಅಂತ ಅನ್ಸುತ್ತಾ, ಅಥವಾ ಸುದಿ ಕ್ಯಾರೆಕ್ಟರಲ್ಲೇ ಇದ್ದಾನೆ, ಸೊ ಅವ್ನ ಕ್ಯಾರೆಕ್ಟರ್ಗೆ ಅದು ಕರೆಕ್ಟಾಗಿ ಮಾಡಿದ್ದಾನೆ ಅವನು, ಬಟ್ ರಕ್ಷಿತಾ ಅದನ್ನು ಮಾಡಬಾರ್ದಾಗಿತ್ತು ಅನ್ನೋಂಥ ನಿಮಗೆ ಏನಾದ್ರು ಅನ್ಸುತ್ತಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ. ಆ್ಯಂಡ್ ಬಿಗ್ ಬಾಸ್ ಭವಿಷ್ಯ ಏನು ಎತ್ತ ಅಂತ ಇನ್ನೂ ಸದ್ಯಕ್ಕಂತೂ ಗೊತ್ತಾಗಿಲ್ಲ. ಸೊ ಗೊತ್ತಿಲ್ಲ ಎಷ್ಟು ದಿನ ಅಂತ ಓಡಿಸ್ತಾರೆ ಅಂತ. Because ಏನು ಗುರು ಅದೇ ಕಿತ್ತಾಟನೇ ಅದೇ ಜಗಳನೇ ಮಾಡ್ತಿದ್ದಾರೆ. ಟಾಸ್ಕ್ ಅಂತ ಒಂದು ಯಾವುದು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಸೊ ಒಂದು ಕಿತ್ತಾಟೋ ರೀತಿಯಲ್ಲಿ ಇರುವಂಥ ಟಾಸ್ಕ್ಗಳನ್ನೇ ಕೊಡ್ತಿದ್ದಾರೆ. ಈ ಅಸುರಾಧಿಪತಿ ಅನ್ನೋದು ಕೂಡ ಒಂದು ಟಾಸ್ಕ್ ಅಂತ ನಂಬಿದ್ರು ಕೂಡ, ಬಟ್ ಇದು ಜಗಳಕ್ಕೆ ದಾರಿ ಅನ್ನೋ ರೀತಿಯಲ್ಲಿ ಟಾಸ್ಕ್ ಇರುವಂಥದ್ದು. ಸೊ ಗೊತ್ತಿಲ್ಲ ಎಲ್ಲಿ ಗಂಟ ಮುಟ್ಟುತ್ತೆ ಅಂತ. ಆಮೇಲೆ ಇವ್ರ ಹತ್ರ ಇನ್ನೂ ಎಪಿ ಎಪಿಸೋಡ್ಗಳು ಎಷ್ಟು ಸ್ಟಾಕ್ ಇದಾವೋ ಗೊತ್ತಿಲ್ಲ. ಯಾಕಂದರೆ ಇನ್ನೂ ನನ್ನ ಪ್ರಕಾರ ಮಿನಿಮಮ್ ಅಂದರೂ ಒಂದು ವೀಕ್ ಆದರೂ ಬೇಕೇ ಬೇಕು. ಸೊ ರೀಸ್ಟೋರ್ ಆಗಲಿಕ್ಕೆ ಬಿಗ್ ಬಾಸು. ನೋಡೋಣ ಏನೇನು ಆಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಇಷ್ಟೇ, ಮುಂದಿನ ಸಿಗೋವರೆಗೂ.